ಇದೊಂದು ಶಾಕಿಂಗ್ ನ್ಯೂಸ್. ಹಿನ್ನೆಲೆ ಗಾಯನಕ್ಕೆ ಗುಡ್ ಬೈ ಹೇಳಿರೋದು ಅರಿಜಿತ್ ಸಿಂಗ್. ಇದು ಅವರ ಅಭಿಮಾನಿಗಳಿಗೆ ಒಂದು ದೊಡ್ಡ ಆಘಾತ ಆಗಿದೆ. ಬಾಲಿವುಡ್ ಖ್ಯಾತ ಗಾಯಕನ ಸಿನಿ ಜರ್ನಿಯ ಯುಗಾಂತ್ಯ ಅನ್ನೋದು. ಗಾಯನಕ್ಕೆ ವಿದಾಯ ಹೇಳಿರೋದು ಅರಿಜಿತ್ ಸಿಂಗ್. ನಿವೃತ್ತಿ ಬಗ್ಗೆ ಪೋಸ್ಟ್ ಮಾಡಿದ್ದಾರೆ ಅರಿಜಿತ್ ಸಿಂಗ್. ಹಲವು ಭಾಷೆಗಳಲ್ಲಿ ಹಾಡು ಹಾಡಿದ್ದಾರೆ ಅರಿಜಿತ್ ಸಿಂಗ್. ಕನ್ನಡದಲ್ಲೂ ಕೂಡ ಹೇಳಿದ್ದಾರೆ. ಸೂಪರ್ ಡೂಪರ್ ಹಿಟ್ ಸಾಂಗ್ಸ್ ಕೊಟ್ಟಿದ್ದಾರೆ. ಇನ್ನು ಮುಂದೆ ಹಿನ್ನೆಲೆ ಗಾಯಕನಾಗಿ ಕೆಲಸ ಮಾಡಲ್ಲ ಅಂತ ಹೇಳ್ಕೊಬಿಟ್ಟಿದ್ದಾರೆ. ಹೊಸ ಚಿತ್ರಗಳಿಗೆ ಹಾಡುಗಳನ್ನು ರೆಕಾರ್ಡ್ ಮಾಡಲ್ಲ ಅಂತ ಹೇಳಿದ್ದಾರೆ. ಈ ಬಗ್ಗೆ ಘೋಷಣೆ ಮಾಡೋದಕ್ಕೆ ಸಂತೋಷವಾಗಿದೆ ಅಂತ ಕೂಡ ಅವರು ಪೋಸ್ಟ್ ಮಾಡಿದ್ದಾರೆ. ಸಿನಿಮಾ ಸಂಭಾವನೆಯ ಬಗ್ಗೆ ಬೇಸರಗೊಂಡು ಈ ಥರದ ನಿರ್ಧಾರ ಅಂತ ಹೇಳ್ತಾ ಇದ್ದಾರೆ. ಇತ್ತೀಚೆಗೆ ಬಹಿರಂಗವಾಗಿ ಸಂಭಾವನೆ ಬಗ್ಗೆ ಅರಿಜಿತ್ ಬೇಸರ ವ್ಯಕ್ತಪಡಿಸಿದ್ರು. ಧುರಂಧರ್ನ ಗೆಹರಾ ಹುವಾ ಇತ್ತೀಚಿನ ಮೆಗಾ ಹಿಟ್ ಹಾಡಾಗಿತ್ತು. ಕನ್ನಡದಲ್ಲಿ ಇವರು ನಿನ್ನಿಂದಲೇ ಸಿನಿಮಾದಲ್ಲಿ ಮೌನ ತಾಳಿತೆ ಅಂತ ಒಂದು ಸಾಂಗ್ ಇದೆ, ಪುನೀತ್ ರಾಜ್ಕುಮಾರ್ ಅವ್ರದ್ದು ಸೂಪರ್ ಡೂಪರ್ ಹಿಟ್ ಸಾಂಗ್, ಅದನ್ನ ಇವರೇ ಹೇಳಿದ್ದು. ಆಮೇಲೆ ಹಮಾರಿ ಅಧೂರಿ ಕಹಾ ಇದು ಹೇಳಿದ್ದಾರೆ, ಅಗರ್ ತುಮ್ ಸಾಥ್ ಹೋ ಹೇಳಿದ್ದಾರೆ, ಲೆಹರ್ದೋ ಹೇಳಿದ್ದಾರೆ. ಸೊ ಸೂಪರ್ ಹಿಟ್ ಸಾಂಗ್ಸ್ಗಳನ್ನೆಲ್ಲ ಕೊಟ್ಟಿರೋದು. ಬೆಂಗಾಲಿ, ತಮಿಳು, ತೆಲುಗು, ಕನ್ನಡ ಎಲ್ಲದರಲ್ಲೂ ಕೂಡ ಹಾಡು ಹೇಳಿರೋದು. ಕೇವಲ ಇವ್ರಿಗೀಗ 38 ವರ್ಷ ವಯಸ್ಸು. ಈಗ ನಿವೃತ್ತಿ ಅಂತ ಹೇಳ್ತಾ ಇರೋದು ಅಥವಾ ಘೋಷಣೆ ಮಾಡಿರೋದು ಅವರ ಫ್ಯಾನ್ಸ್ಗೆ ಸಿಕ್ಕಾಪಟ್ಟೆ ಬೇಸರ ಆಗಿದೆ. ಅಯ್ಯೋ, ಇನ್ನೊಂದು ಸ್ವಲ್ಪ ದಿನ ಹಾಡು ಹೇಳ್ಬೋದಿತ್ತು, ಯಾಕೆ ಈ ಥರದೊಂದು ಡಿಸಿಷನ್ಸ್ ತೆಗೆದುಕೊಂಡ್ರು, ನಿಮ್ಮ ಫ್ಯಾನ್ಸಾಗಿ ನಾವು ವೆಯ್ಟ್ ಮಾಡ್ತಾ ಇದ್ವಿ ಅಂತ. ಕೆಲವು ಹಾಡುಗಳು ಜನರಿಗೆ ರೀಚ್ ಆಗಿಬಿಟ್ರೆ ಅದನ್ನು ಮತ್ತೆ ಮತ್ತೆ ಗುನ್ಗೋ ಹಾಗೆ ಮಾಡುತ್ತೆ. ಅದರಲ್ಲಿ ಇವರ ಅದು ಎಷ್ಟೋ ಸೂಪರ್ ಹಿಟ್ ಸಾಂಗ್ಗಳನ್ನು ಇವತ್ತಿಗೂ ಎಷ್ಟೋ ಜನ ಇಷ್ಟಪಡ್ತಾರೆ. ಸೊ ಹೀಗಿರಬೇಕಾದ್ರೆ ಇನ್ನೂ ಇವರ ಸಾಂಗ್ಸ್ ಕೇಳೋದಿತ್ತು, ಇನ್ನೂ ಇವರ ಜರ್ನಿ ನೋಡೋದಿತ್ತು, ಇಷ್ಟು ಬೇಗ ಈ ಥರದೊಂದು ಆತುರದ ಡಿಸಿಷನ್ಸ್ ಯಾಕೆ ತಗೊಂಡ್ರು ಅಂತ ಇತ್ತೀಚೆಗೆ ಇವರು ಈ ಸಂಭಾವನೆ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ರಂತೆ. ಅಂದರೆ ತಮ್ಮ ವೃತ್ತಿಗೆ ತಕ್ಕಂತೆ, ತಮ್ಮ ಎಕ್ಸ್ಪೀರಿಯನ್ಸ್ಗೆ ತಕ್ಕಂತೆ ನಮಗೆ ಸಂಭಾವನೆ ಸಿಗ್ತಾ ಇಲ್ಲ ಅನ್ನೋದು ಕೆಲವರಿಗೆ ಬೇಸರ ಇರುತ್ತೆ. ಸೊ ಆ ಬೇಸರ ಇತ್ತೀಚೆಗೆ ಹೊರಗೆ ಹಾಕಿದ್ರು, ಈ ಕಾರಣಕ್ಕಿರ್ಬೋದು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ ಯಾವ ರೀಸನ್ ಅಂತ. ಬಟ್ ಅವರು ನಾರ್ಮಲ್ ಆಗಿ ನಂಗಂತೂ ಖುಷಿ ಇದೆ ಅಂತ ಹೇಳೋದ್ರ ಮುಖಾಂತರವಾಗಿ ನನ್ನ ಒಂದು ಈ ಸಿನಿ ಜರ್ನಿ, ಈ ಸಿಂಗಿಂಗ್ ಜರ್ನಿ ನನಗೆ ಖುಷಿ ಕೊಟ್ಟಿದೆ, ಬಟ್ ಇದನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಳ್ತಾ ಇದ್ದಾರೆ.